ಹಾಯ್ ಹಲೋ ಸ್ನೇಹಿತರೆ, ಇವತ್ತು ನಾವು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅತಿ ಉಪಯುಕ್ತವಾದ ಸಂವಿಧಾನದ ವಿಧಿಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ, ಹಾಗೆ ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈಗ ಬನ್ನಿ ಒಂದೊಂದಾಗಿ ವಿಧಿಗಳನ್ನು ನೋಡಿಕೊಂಡು ಹೋಗೋಣ. ಹದಿನೇಳನೇ ವಿಧಿ ಇದು ಅಸ್ಪೃಶ್ಯತೆ ಅಸ್ಪೃಶ್ಯತೆಯ ನಿರ್ಮೂಲನೆ ಕುರಿತು ಹೇಳುತ್ತದೆ. ಅಂದರೆ ಯಾವುದೇ ರೀತಿಯ ಜಾತಿ ಆಗಲಿ ಯಾವುದೇ ಅಸ್ಪೃಶ್ಯತೆ ಮಾಡುವಂತಿಲ್ಲ ಅಂತ ಹೇಳುತ್ತೆ. ಇದು ಪಿ ಸಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಿರುವಂಥ ಕ್ವಶನ್ನು. ಇದು ತುಂಬ ಸಾರಿ P C P S L repeat ಆಗಿದೆ, ಒಂದು ಸಾರಿ ನೋಡ್ಕೊಳ್ಳಿ. ಈ ವಿಧಿ ಇಪ್ಪತ್ತೊಂದು ಎ ಇದು ಶಿಕ್ಷಣದ ಹಕ್ಕು ತಿಳಿಸುತ್ತದೆ. ಅಂದರೆ ವಿಧಿ ಇಪ್ಪತ್ತೊಂದು ಬರೀ ಮಕ್ಕಳಿಗೆ ಶಿಕ್ಷಣದ ಕುರಿತೇ ಇದು ತಿಳಿಸೋದು. ನೋಡ್ಕೊಳ್ಳಿ ಇನ್ನೊಂದು ಸಾರಿ, ಇದು ತುಂಬ ರಿಪೀಟೆಡ್ ಕ್ವಶನ್ನು. ಇಪ್ಪತ್ನಾಲ್ಕನೇ ವಿಧಿ ಇದು ಕಾರ್ಖಾನೆ ಮುಂತಾದವುಗಳಲ್ಲಿ ಮಕ್ಕಳ ನಿಯೋಜನೆಗೆ ನಿಷೇಧ. ಅಂದರೆ ಈಗ ಯಾವುದೇ ಚಿಕ್ಕ ಮಕ್ಕಳನ್ನಾಗಲಿ ಅವ್ರನ್ನೆಲ್ಲ ಕಾರ್ಖಾನೆಗಳಲ್ಲಿ ಮಕ್ಕಳ ನಿಯೋಜನೆ ಅಂದರೆ ಕೆಲಸಕ್ಕೆ ಇಟ್ಕೊಳ್ಳೋಂತಿಲ್ಲ ಅಂತೇಳಿ ಇಪ್ಪತ್ನಾಲ್ಕನೇ ವಿಧಿ ಹೇಳುತ್ತೆ. ಮೂವತ್ತೆರಡನೇ ವಿಧಿ ಇದು ಸಂವಿಧಾನದ ಪರಿಹಾರದ ಹಕ್ಕು. ಇದನ್ನು ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ. ಈ ಸಂವಿಧಾನದ ಪರಿಹಾರ ಅಂದರೆ ಇದು ನಮಗೀಗ ಮೂಲಭೂತ ಹಕ್ಕುಗಳಿಗೆ ಏನಾದರೂ ಧಕ್ಕೆ ಬಂದರೆ ಇದ್ರ ಮೂಲಕ ನಾವು ಹೋಗ್ಬೋದು, ಅಂದರೆ ಇದ್ರ ಮೂಲಕ ಪರಿಹಾರ ಪಡ್ಕೋಬೋದು. ನಲವತ್ತೈದನೇ ವಿಧಿ ಇದು ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ. ಅಂದರೆ ಆರು ವರ್ಷದಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಮತ್ತು ಉಚಿತ ಶಿಕ್ಷಣ ನೀಡಬೇಕೆಂದು ತಿಳಿಸುತ್ತೆ. ಇದು ಕೂಡ ತುಂಬ ರಿಪೀಟೆಡ್ ಕ್ವಶನ್ನು, ಇದನ್ನು ಕೂಡ ನೋಡ್ಕೊಳ್ಳಿ ಸರಿಯಾಗಿ. P S P C P S I ಅಂತೂ ಇದು ಲೆಕ್ಕನೇ ಇಲ್ಲ, ಅಷ್ಟು ಸಾರಿ ಕ್ವಶನ್ ಆಗಿದೆ. ವಿಧಿ ಐವತ್ತೊಂದು ಎ ಇದು ಮೂಲಭೂತ ಕರ್ತವ್ಯಗಳ ಬಗ್ಗೆ ಕುರಿತು ತಿಳಿಸುತ್ತೆ. ಅಂದರೆ ಐವತ್ತೊಂದರ ಐವತ್ತೊಂದನೇ ಮೂಲಭೂತ ಕರ್ತವ್ಯಗಳ ಕುರಿತು ತಿಳಿಸುತ್ತೆ. ಐವತ್ತೆರಡನೇ ವಿಧಿ ಇದು ಭಾರತದ ರಾಷ್ಟ್ರಪತಿಗಳ ನೇಮಕ ಕುರಿತು ತಿಳಿಸುತ್ತೆ. ಅರವತ್ತ್ಮೂರನೇ ವಿಧಿ ಭಾರತದ ಉಪರಾಷ್ಟ್ರಪತಿಗಳ ನೇಮಕದ ಕುರಿತು ತಿಳಿಸುತ್ತದೆ. ಎಪ್ಪತ್ತೆರಡನೇ ವಿಧಿ ಇದು ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಏನು ಹೇಳಿ ನೋಡೋಣ, ಕಮೆಂಟ್ ಮಾಡಿ ನಿಮ್ಗೆ ಗೊತ್ತಿದ್ರೆ. ಅಂದರೆ ನಾನೇ ಹೇಳ್ತೀನಿ, ಆದರೂ ನೀವು ಕಮ್ ಕಮೆಂಟ್ ಮಾಡಿ, ತಪ್ಪಾಗಿದ್ರೆ ಹೇಳಿ ನೋಡೋಣ. ಕೆಲವು ಪ್ರಕರಣಗಳನ್ನು ಕ್ಷಮಾದಾನ ಮಾಡಲು ರಾಷ್ಟ್ರಪತಿಗಳಿಗೆ ಅಧಿಕಾರ ಇದೇ ನಿಜವಾದ ನಿಮ್ಗೆ ಇನ್ನೂ ಡಿಫರೆಂಟಾಗಿ ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಎಪ್ಪತ್ತಾರನೇ ವಿಧಿ ಇದು ಭಾರತದ ಅಟಾರ್ನಿ ಜನರಲ್ ನೇಮಕಾತಿಯ ಕುರಿತು ತಿಳಿಸುತ್ತದೆ. ನೂರ ಎಂಟನೇ ವಿಧಿ ನೋಡಿ, ನೂರ ಎಂಟನೇ ವಿಧಿ ಏನು ಹೇಳುತ್ತೆ ಅಂತ ನೋಡಿ. ಕೆಲವು ಸಂದರ್ಭಗಳಲ್ಲಿ ಸಂಸತ್ತಿನ ಸದನಗಳ ಜಂಟಿ ಅಧಿವೇಶನ. ಅಂದರೆ ನೂರ ಎಂಟನೇ ವಿಧಿ ತಿಳಿಸೋದೇನೆಂದರೆ ಕೆಲವು ಸಂದರ್ಭಗಳಲ್ಲಿ ಸಂಸತ್ತಿನ ಸದನಗಳ ಜಂಟಿ ಅಧಿವೇಶನ, ಅರ್ಥ ಮಾಡ್ಕೊಳ್ಳಿ, ಅಂದರೆ ರಾಜ್ಯಸಭೆ ಲೋಕಸಭೆಗಳ ಜಂಟಿ ಅಧಿವೇಶನ ಕುರಿತು ತಿಳಿಸುತ್ತೆ ಇದು. ನೂರ ಇಪ್ಪತ್ನಾಲ್ಕನೇ ವಿಧಿ ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಸ್ಥಾಪನೆ ಬಗ್ಗೆ ತಿಳಿಸುತ್ತೆ. ಅಂದರೆ ಇದು ನೂರ ಇಪ್ಪತ್ನಾಲ್ಕನೇ ವಿಧಿ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಸುಪ್ರೀಂ ಕೋರ್ಟ್ನ ಇದು ಸುಪ್ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ರಚನೆ ಮತ್ತು ಸ್ಥಾಪನೆ ಕುರಿತು ತಿಳಿಸುತ್ತೆ. ಇದನ್ನು ಕ್ಲಿ ನೋಡ್ಕೊಳ್ಳಿ, ಇದು ತುಂಬ ಸರಿ P C P S ಐಯಲ್ಲಿ ತುಂಬ ಸರಿ ಕ್ವಶನ್ ಆಗಿದೆ. ನೂರ ಐವತ್ತೈದನೇ ವಿಧಿ, ಇದು ರಾಜ್ಯಪಾಲರ ನೇಮಕ. ಅಂದರೆ ಈಗ ಒಂದು ರಾಜ್ಯಕ್ಕೆ ರಾಜ್ಯಪಾಲರು ಇರಬೇಕು, ಅವ್ರ ನೇಮಕ ಹೆಂಗೆ ಮಾಡಬೇಕು ಅಂತ ಇದು ನೂರ ಐವತ್ತೈದನೇ ವಿಧಿ ತಿಳಿಸುತ್ತೆ. ನೂರ ಐವತ್ತ್ಮೂರನೇ ವಿಧಿ, ರಾಜ್ಯಕ್ಕೆ ಒಬ್ಬ ರಾಜ್ಯಪಾಲ ಇರಬೇಕೆಂದು ಹೇಳುವಿದೆ. ಅಂದರೆ ಇದು ನೂರ ಐವತ್ತ್ಮೂರನೇ ವಿಧಿ ಏನು ಹೇಳುತ್ತಂದರೆ, ರ ಒಬ್ಬ ಒಂದು ರಾಜ್ಯಕ್ಕೆ ಇಲ್ಲ ಅಥವಾ ಒಂದು ರಾ ಎರಡು ರಾಜ್ಯಕ್ಕೆ ಸೇರಿ ಒಬ್ಬ ರಾಜ್ಯಪಾಲ ಇರಬೇಕಂತ ತಿಳಿಸುತ್ತೆ. ನೋಡಿ, ಇದು ನೂರ ಐವತ್ತೈದನೇ ವಿಧಿ ರಾಜ್ಯಪಾಲರ ನೇಮಕ ಕುರಿತು ಹೇಳೋದು. ನೂರ ಐವತ್ತ್ಮೂರನೇ ವಿಧಿ ಬಂದ್ಬಿಟ್ಟು ರಾಜ್ಯಕ್ಕೊಬ್ಬ ರಾಜ್ಯಪಾಲ ಇರಬೇಕೆಂದು ಹೇಳುತ್ತೆ. ಎರಡು ನೂರ ಹದಿನಾಲ್ಕನೇ ವಿಧಿ ರಾಜ್ಯ ಉಚ್ಚ ನ್ಯಾಯಾಲಯಗಳ ಸ್ಥಾಪನೆ. ಅಂದರೆ ಎರಡು ನೂರ ಹದಿನಾಲ್ಕನೇ ವಿಧಿ ಏನು ತಿಳಿಸುತ್ತಂದರೆ, ಒಂದು ರಾಜ್ಯಕ್ಕೆ ಒಂದು ಉಚ್ಚ ನ್ಯಾಯಾಲಯ ಇರ್ಬೋದು, ಇಲ್ಲ ಎರಡಕ್ಕೆ ಸೇರಿ ಒಂದು ಉಚ್ಚ ನ್ಯಾಯಾಲಯ ಇರ್ಬೋದು, ಅಥವಾ ಕೇಂದ್ರಾಡಳಿತ ಪ್ರದೇಶ ಮತ್ತು ರಾಜ್ಯಕ್ಕೆ ಸೇರಿ ಒಂದು ಉಚ್ಚ ನ್ಯಾಯಾಲಯ ಇರ್ಬೋದು ಅಂತ ಹೇಳುತ್ತೆ. ಇನ್ನೂರ ಎಂಬತ್ತನೇ ವಿಧಿ ಕೇಂದ್ರ ಹಣಕಾಸು ಆಯೋಗ. ಇದು ಇನ್ನೂರ ಎಂಬತ್ತನೇ ವಿಧಿ ಅಂತ ಕೇಂದ್ರ ಹಣಕಾಸು ಆಯೋಗದ ಕುರಿತು ತಿಳಿಸುತ್ತೆ. ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ, ಈ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಏನು ತಿಳಿಸುತ್ತೆ ಅಂದರೆ ಚುನಾವಣಾ ಆಯೋಗದ, ಅಂದರೆ ಈಗ ಭಾರತದಲ್ಲಿ ಚುನಾವಣಾ ಆಯೋಗ ಇದೆಯಲ್ಲ ಅದ್ರ ಕುರಿತು ತಿಳಿಸುತ್ತೆ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ. ಇದು ಇದು ತುಂಬ ರಿಪೀಟೆಡ್ ಕ್ವಶನ್, ನೋಡ್ಕೊಳ್ಳಿ. ಮುನ್ನೂರ ಮೂವತ್ತೊಂದನೇ ವಿಧಿ ಲೋಕಸಭೆಯಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ. ಅಂದರೆ ಲೋಕಸಭೆಯಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ ಅಂತ ಮುನ್ನೂರ ಮೂವತ್ತೊಂದನೇ ವಿಧಿ ತಿಳಿಸುತ್ತೆ, ನೋಡ್ಕೊಳ್ಳಿ. ಇದನ್ನ ಆಲ್ಮೋಸ್ಟ್ ತೆಗೆದಾಕವ್ರೆ ಸಂವಿಧಾನದಿಂದ, ಇದಕ್ಕೆ ಸದ್ಯಕ್ಕಿಲ್ಲ, ಆದರೂ ನೋಡ್ಕೊಳ್ಳಿ, ಕ್ವಶನ್ ಆಗ್ಬೋದು. ಹಾಂ, ಇಲ್ಲಿ ಕೊಟ್ಟಿದೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ನೂರ ನಾಲ್ಕನೇ ತಿದ್ದುಪಡಿ ಮಾಡಿ ಇದನ್ನು ರದ್ದು ಮಾಡಲಾಗಿದೆ, ಆಯಿತಾ. ಅಂದರೆ ಏನು ಮುನ್ನೂರ ಮೂವತ್ತೊಂದನೇ ವಿಧಿ ತೆಗೆದುಹಾಕಿಬಿಟ್ಟಿದ್ದೀವಿ ಅಂದರೆ ನಾವು ಸಂವಿಧಾನದಿಂದ, ಅದು ನೂರ ನಾಲ್ಕನೇ ತಿದ್ದುಪಡಿ ಮೂಲಕ ತಿಳ್ಕೊಳ್ಳಿ. ಮುನ್ನೂರ ಮೂವತ್ತ್ಮೂರನೇ ವಿಧಿ ಅಂದರೆ ಇದು ಇದು ಮುನ್ನೂರ ಮೂವತ್ತ್ಮೂರನೇ ವಿಧಿ ಏನು ತಿಳಿಸುತ್ತಂದರೆ ರಾಜ್ಯಗಳ ವಿಧಾನಸಭೆಗಳಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ. ಅಂದರೆ ಇದನ್ನು ಕೂಡ ತೆಗೆದು ಹಾಕಿದ್ದೀವಿ ನಾವು. ರಾಜ್ಯಗಳ ವಿಧಾನಸಭೆಯಲ್ಲಿ ಆಂಗ್ಲೋ ಇಂಡಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯ ಅಂದರೆ ಈ ಮುನ್ನೂರ ಮೂವತ್ತ್ಮೂರನೇ ವಿಧಿನೂ ತೆಗೆದುಹಾಕಿದ್ದೀವಿ ಇದರ ಮೂಲಕ. ಮುನ್ನೂರ ಐವತ್ತೆರಡನೇ ವಿಧಿ ಇದೇನು ಹೇಳುತ್ತೆ ನೋಡಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಮುನ್ನೂರ ಐವತ್ತೆಂಟನೇ ವಿಧಿ ರಾಷ್ಟ್ರೀಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಮುನ್ನೂರ ಐವತ್ತಾರು ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ಇದು ರಾಷ್ಟ್ರಪತಿ ಆಡಳಿತ ಅಂತ ಬರುತ್ತಲ್ಲ, ಅದು ಮುನ್ನೂರ ಐವತ್ತಾರು. ಮುನ್ನೂರ ಐವತ್ತು ಬಿಡು ಐವತ್ತೆರಡು ಬಂದುಬಿಟ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಅದೇ ರೀತಿ ಮುನ್ನೂರ ಅರವತ್ತು ಹಣಕಾಸಿನ ಅಥವಾ ಆರ್ಥಿಕ ತುರ್ತು ಪರಿಸ್ಥಿತಿ. ನೆನಪಿಟ್ಕೊಳ್ಳಿ, ಇವು ತುಂಬ ಸರಿ ಕ್ವಶನ್ ರಿಪೀಟೆಡ್ ಆಗ್ತವೆ, ಒಂದ್ಸಾರಿ ಕ್ಲೀನಾಗಿ ನೋಡ್ಕೊಳ್ಳಿ ಎಲ್ಲ. ಇಲ್ಲಿ ಕೊಟ್ಟಿದ್ದೇವೆ ನೋಡಿ. ಮುನ್ನೂರ ಐವತ್ತಾರನೇ ವಿಧಿ ರಾಜ್ಯ ತುರ್ತು ಪರಿಸ್ಥಿತಿ. ಮುನ್ನೂರ ಅರವತ್ತನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿ. ಇದು ಇಲ್ಲಿ ಈ ಮುನ್ನೂರ ಐವತ್ತಾರನೇ ವಿಧಿ ಅಲ್ಲ, ರಾಜ್ಯ ತುರ್ತು ಪರಿಸ್ಥಿತಿ ಅಂದರೆ ಇದು ರಾಷ್ಟ್ರಪತ ರಾಷ್ಟ್ರಪತಿ ಆಡಳಿತ ಅಂತ ಕೂಡ ಈ ವಿಧಿನ ಕರೀತಾರೆ. ಅಂದರೆ ತುಂಬ ಸರಿ ಇದು ಕ್ವಶನ್ ಕನ್ಫ್ಯೂಸ್ ಮಾಡೋಕ್ಕೆ ನಮ್ಗೆ ರಾಷ್ಟ್ರಪತಿ ರಾಷ್ಟ್ರಪತಿ ಆಡಳಿತ ಅಂತ ಕೊಡ್ತಾನೆ, ನೆನ್ಪಿಟ್ಕೊಳ್ಳಿ.
ಮುನ್ನೂರ ಅರವತ್ತೆಂಟನೇ ವಿಧಿ ಸಂವಿಧಾನ ತಿದ್ದುಪಡಿ. ಅಂದರೆ ಇದು ಮುನ್ನೂರ ಅರವತ್ತೆಂಟನೇ ವಿಧಿ ಹೇಳ ಹೇಳುತ್ತಂದರೆ ಸಂವಿಧಾನದಲ್ಲಿ ಯಾವುದಾದ್ರೂ ಭಾಗನ ತಿದ್ದುಪಡಿ ಮಾಡೋದಾಗಲಿ, ಅದರಲ್ಲಿ ವಿಧಿಗಳು ಸೇರಿಸೋದಾಗಲಿ, ಹಾಕೋದಾಗಲಿ ಮಾಡೋದು ಈ ಮುನ್ನೂರ ಅರವತ್ತೆಂಟನೇ ವಿಧಿ ಪ್ರಕಾರ. ನೋಡ್ಕೊಳ್ಳಿ, ಅದು ಕೂಡ ರಿಪೀಟೆಡ್ ಕ್ವಶನು. ಸಂವಿಧಾನದ ಭಾಗ ಐದು ನೋಡೋಣ. ಅಂದರೆ ಐದನೇ ಭಾಗದಲ್ಲಿ ಏನು ತುಂಬ ಇಂಪಾರ್ಟೆಂಟ್ ಇದ್ದಿದೆ ಅಂತ ನೋಡೋಣ. ಕೇಂದ್ರ ಸರ್ಕಾರಗಳು ಐವತ್ತೆರಡು ನೂರ ಐವತ್ತೊಂದನೇ ವಿಧಿವರೆಗೆ, ಅಂದರೆ ಐವತ್ತೆರಡನೇ ವಿಧಿಯಿಂದ ನೂರ ಐವತ್ತೊಂದನೇ ವಿಧಿ ಕೇಂದ್ರ ಸರ್ಕಾರಗಳ ಕುರಿತು ತಿಳಿಸುತ್ತೆ ಅಂತ ಹೇಳಿದೆ. ಕಾರ್ಯಾಂಗ ಐವತ್ತೆರಡರಿಂದ ಎಪ್ಪತ್ತೆಂಟನೇ ವಿಧಿವರೆಗೆ ತಿಳಿಸುತ್ತದೆ. ಅಂದರೆ ವಿಧಿ ಐವತ್ತೆಂಟರಿಂದ ಎಪ್ಪತ್ತೆಂಟನೇ ವಿಧಿ ತನಕ ಕಾರ್ಯಾಂಗದ ಕುರಿತು ತಿಳಿಸುತ್ತದೆ. ಅದೇ ರೀತಿ ಎಪ್ಪ ವಿಧಿ ಎಪ್ಪತ್ತೊಂಬತ್ತರಿಂದ ನೂರ ಇಪ್ಪತ್ತೆರಡನೇ ವಿಧಿ ತನಕ ಸಂಸತ್ತಿನ ಕುರಿತು ತಿಳಿಸುತ್ತದೆ. ರಾಷ್ಟ್ರಪತಿ ನೂರ ಇಪ್ಪತ್ತ್ಮೂರನೇ ವಿಧಿ, ಅಂದರೆ ನೂರ ಇಪ್ಪತ್ತ್ಮೂರನೇ ರಾಷ್ಟ್ರಪತಿಗೆ ಸಂಬಂಧಿಸಿದೆ ಅಂತ. ಈ ಕೇಂದ್ರ ನ್ಯಾಯಾಂಗ ಅಂದರೆ ವಿಧಿ ನೂರ ಇಪ್ಪತ್ತ್ನಾಲ್ಕರಿಂದ ನೂರ ನಲವತ್ತೇಳನೇ ವಿಧಿವರೆಗೆ ಕೇಂದ್ರ ನ್ಯಾಯಾಂಗದ ಕುರಿತು ತಿಳಿಸುತ್ತದೆ. ನೋಡ್ಕೊಳ್ಳಿ. ಹಾಂ, ಇದು ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾಪರಿಶೋಧಕರು ನೂರ ನಲವತ್ತೆಂಟರಿಂದ ನೂರ ಐವತ್ತೊಂದನೇವರೆಗೆ ವಿಧಿವರೆಗೆ ತಿಳಿಸುತ್ತದೆ. ಇದನ್ನು ಕೂಡ ಕ್ಲೀನಾಗಿ ನೋಡ್ಕೊಳ್ಳಿ. ಐವತ್ತೆರಡನೇ ವಿಧಿ ಬಂದ್ಬಿಟ್ಟು ಭಾರತದಲ್ಲಿ ಒಬ್ಬ ರಾಷ್ಟ್ರಪತಿ ಇರಬೇಕೆಂದು ತಿಳಿಸುವ ವಿಧಿ. ಅಂದರೆ ಈ ಐವತ್ತೆರಡನೇ ಪ್ರಾಪರಾಗಿ ತಿಳಿಸೋದೇನೆಂದರೆ ಒಂದು ಈಗ ಭಾರತ ದೇಶಕ್ಕೆ ಅನ್ನೋಕೆ ಒಂದು ಕೆ ರಾಷ್ಟ್ರಪತಿ ಇರಲೇಬೇಕು ಅಂತ ತಿಳಿಸುತ್ತೆ. ಐವತ್ತ್ಮೂರನೇ ವಿಧಿ ರಾಷ್ಟ್ರಪತಿಯವರ ಕೇಂದ್ರ ಕಾರ್ಯಾಂಗದ ಅಧಿಕಾರ. ಅಂದರೆ ಈಗ ಕೇಂದ್ರದಲ್ಲಿ ಕಾರ್ಯಾಂಗದ ಅಧಿಕಾರ ಏನಿದೆ ಅದರ ಕುರಿತು ಐವತ್ತ್ಮೂರನೇ ವಿಧಿ ತಿಳಿಸುತ್ತೆ ರಾಷ್ಟ್ರಪತಿಗೆ. ಐವತ್ನಾಲ್ಕನೇ ವಿಧಿ ರಾಷ್ಟ್ರಪತಿಗಳ ಚುನಾವಣೆ ಬಗ್ಗೆ. ಅಂದರೆ ಅವ್ರನ್ನ ಹೆಂಗೆ ನೇಮಕ ಮಾಡಬೇಕು, ಯಾವ ಚುನಾವಣೆ ಮೂಲಕ ಆಯ್ಕೆ ಮಾಡಬೇಕು, ಲೋಕಸಭೆಯಲ್ಲಿ ನಡೆಸಬೇಕಾ, ರಾಜ್ಯಸಭೆಯಲ್ಲಿ ನಡೆಸಬೇಕಾ, ಚ ಚುನಾವಣಾ ಕಾಲೇಜಿನಲ್ಲಿ ನಡೆಸಬೇಕಾ ಅಂತ ಇದು ಐವತ್ನಾಲ್ಕನೇ ವಿಧಿ ತಿಳಿಸುತ್ತೆ. ಐವತ್ತಾರನೇ ವಿಧಿ ಇದು ನೋಡ್ಕೊಳ್ಳಿ, ರಾಷ್ಟ್ರಪತಿಗಳ ಅಧಿಕಾರದ ಬಗ್ಗೆ ತಿಳಿಸುತ್ತದೆ. ಅಂದರೆ ಇದು ಐವತ್ತಾರನೇ ವಿಧಿ ಪ್ರಾಪರಾಗಿ ರಾಷ್ಟ್ರಪತಿಗಳ ಅಧಿಕಾರ ಏನೇನಿದೆ ಅಂತ ತಿಳಿಸುತ್ತೆ. ಅರವತ್ತನೇ ವಿಧಿ ಬಂದ್ಬಿಟ್ಟು ರಾಷ್ಟ್ರಪತಿಯವರ ಪ್ರಮಾಣ ವಚನದ ಬಗ್ಗೆ ಕುರಿತು ತಿಳಿಸುತ್ತದೆ. ಅಂದರೆ ಪ್ರಾಪರಾಗಿ ಇದು ಅರವತ್ತನೇ ವಿಧಿ ರಾಷ್ಟ್ರಪತಿಯವರ ಪ್ರಮಾಣ ವಚನ, ಅಂದರೆ ಅವ್ರು ಅವ್ರು ಯಾರ ಮೂಲಕ ಪ್ರಮಾಣ ವಚನ ಸ್ವೀಕರಿಸ್ತಾರೆ ಅನ್ನೋದು ತಿಳಿಸುತ್ತೆ ಮತ್ತು ಅದರಲ್ಲಿ ಏನಿರುತ್ತೆ ಅಂತ ಇದು ಅರವತ್ತನೇ ವಿಧಿ ತಿಳಿಸುತ್ತೆ. ಅರವತ್ತೊಂದನೇ ವಿಧಿ ರಾಷ್ಟ್ರಪತಿಗಳ ಮಹಾಭಿಯೋಗ, ಅಂದರೆ ಅವ್ರನ್ನ ತೆಗೆದಾಕೋ ಪ್ರೊಸೆಸ್ ಹೆಂಗಿದೆ ಅಂತ ಕೂಡ ಅರವತ್ತೊಂದನೇ ವಿಧಿ ಹೇಳುತ್ತೆ. ಅಂದರೆ ಅವ್ರನ್ನ ಮಹಾಭಿಯೋಗದ ಮೂಲಕ ತೆಗಿಬೇಕು ಮತ್ತು ಇದು ಯಾವ ರೀತಿ ಅಳವಡಿಕೆ ಆಗುತ್ತೆ, ಎಷ್ಟು ಸ ಬಹುಮತ ಬೇಕಾಗುತ್ತೆ ಅಂತ ಅರವತ್ತು ವಿಧಿ ಅರವತ್ತೊಂದನೇ ವಿಧಿ ತಿಳಿಸುತ್ತೆ. ಅರವತ್ತ್ಮೂರನೇ ವಿಧಿ ಭಾರತದ ದೇಶಕ್ಕೆ ಒಬ್ಬ ಉಪರಾಷ್ಟ್ರಪತಿ ಇರಬೇಕಂತ ತಿಳಿಸುವಿದೆ. ಅಂದರೆ ಈಗ ರಾಷ್ಟ್ರಪತಿ ಹೆಂಗಿದಾರಲ್ಲ ಅದೇ ಅದೇ ರೀತಿ ಒಂದು ದೇಶಕ್ಕೆ ಉಪರಾಷ್ಟ್ರಪತಿ ಇರಬೇಕೆಂದು ಈ ಅರವತ್ತ್ಮೂರನೇ ವಿಧಿ ತಿಳಿಸುತ್ತೆ. ಅರವತ್ತ್ನಾಲ್ಕನೇ ವಿಧಿ ಉಪರಾಷ್ಟ್ರಪತಿಯವರ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರುತ್ತಾರೆ. ಅಂದರೆ ಅರವತ್ತ್ನಾಲ್ಕನೇ ವಿಧಿ ಏನು ತಿಳಿಸುತ್ತಂದರೆ ಉಪರಾಷ್ಟ್ರಪತಿಯವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ಅಂದರೆ ಇಲ್ಲಿ ಹೇಳಿದ ನೋಡಿ, ಕೇಳ ಸರಿಯಾಗಿ ಕೇಳಿಸ್ಕೊಳ್ಳಿ, ಪದನಿಮಿತ್ತ ಅಧ್ಯಕ್ಷರಾಗಿರಬೇಕೆಂದು ಅರವತ್ತ್ನಾಲ್ಕನೇ ವಿಧಿ ತಿಳಿಸುತ್ತೆ.
ಎಪ್ಪತ್ತೆರಡನೇ ವಿಧಿ ರಾಷ್ಟ್ರಪತಿಯವರ ಕ್ಷಮಾದಾನ ಹೊಂದುವ ಅವಕಾಶ. ಅಂದರೆ ಈಗ ಯಾರೋ ಒಂದು ತಪ್ಪು ಮಾಡಿರ್ತಾರೆ, ಇಲ್ಲ ಕೊಲೆ ಮಾಡಿರ್ತಾರೆ, ಅವರು ಸುಪ್ರೀಂ ಕೋರ್ಟು ಎಲ್ಲ ಕಡೆ ಹೋಗಿ ಬಂದಿರ್ತಾರೆ, ಅವ್ರಿಗೆ ಶಿಕ್ಷೆ ಕಡಿಮೆ ಆಗಿರಲ್ಲ. ಇನ್ನು ಶಿಕ್ಷೆ ಕಡಿಮೆ ಮಾಡಬೇಕಂದ್ರೆ ಈಗ ಎಪ್ಪತ್ತೆರಡನೇ ವಿಧಿ ಮೂಲಕ ನಾವು ರಾಷ್ಟ್ರಪತಿ ಹತ್ರ ಹೋಗ್ಬೋದು ಅಂತ ಈ ಈ ವಿಧಿ ತಿಳಿಸುತ್ತೆ. ಎಪ್ಪತ್ತೈದನೇ ವಿಧಿ ಪ್ರಧಾನಮಂತ್ರಿ ಇರಬೇಕು ಎಂದು ತಿಳಿಸುವಿದೆ. ಅಂದರೆ ಒಂದು ದೇಶಕ್ಕೆ ಒಬ್ಬ ಪ್ರಧಾನಮಂತ್ರಿ ಇರಬೇಕಂತೆ ಎಪ್ಪತ್ತೈದನೇ ವಿಧಿ ಹೇಳುತ್ತೆ. ಅದು ನಮ್ಮ ಭಾರತ ಸಂವಿಧಾನದಲ್ಲಿ ಎಪ್ಪತ್ತೈದನೇ ವಿಧಿ ಹೇಳುತ್ತೆ. ಎಪ್ಪತ್ತಾರನೇ ವಿಧಿ ಅಂದರೆ ಭಾರತದಲ್ಲಿ ಅಟಾರ್ನಿ ಜನರಲ್ ಬಗ್ಗೆ ಈ ಎಪ್ಪತ್ತಾರನೇ ವಿಧಿ ತಿಳಿಸುತ್ತೆ. ಎಪ್ಪತ್ತೆಂಟನೇ ವಿಧಿ ಬಂದ್ಬಿಟ್ಟು ರಾಷ್ಟ್ರಪತಿಯವರ ಮಂತ್ರಿಮಂಡಲದ ವಿಚಾರ ಪಡೆಯುವರು. ಅಂದರೆ ಎಪ್ಪತ್ತೆಂಟನೇ ವಿಧಿ ಏನು ಹೇಳುತ್ತೆ ಅಂದರೆ ಪ್ರಾಪರಾಗಿ ರಾಷ್ಟ್ರಪತಿಯವರು ಮಂತ್ರಿಮಂಡಲದ ವಿಚಾರ ಪಡೆಯುವರು. ಅಂದರೆ ಈಗ ಮಂತ್ರಿಮಂಡಲ ಅಂದರೆ ಗೊತ್ತಲ್ಲ, ಲೋಕಸಭೆ ರಾಜ್ಯಸಭೆ ಎರಡೂ ಕೂಡ ವಿಚಾರ ಪಡೆಯುವರು. ಅಂದರೆ ಅದರ ಮ ಬಗ್ಗೆ ಮಾಹಿತಿ ಪಡೆಯುವರಾಗಲಿ ವಿಚಾರ ಪಡೆಯುವರು, ಇದು ಎಪ್ಪತ್ತೆಂಟನೇ ವಿಧಿ ತಿಳಿಸುತ್ತೆ. ಎಪ್ಪತ್ತೊಂಬತ್ತನೇ ವಿಧಿ ಪಾರ್ಲಿಮೆಂಟಿನ ಬಗ್ಗೆ ತಿಳಿಸುತ್ತದೆ. ಇದು ಎಪ್ಪತ್ತೊಂಬತ್ತನೇ ವಿಧಿ ಪ್ರಾಪರಾಗಿ ಪಾರ್ಲಿಮೆಂಟಲ್ಲಿ ಬಗ್ಗೆ ತಿಳಿಸುತ್ತದೆ. ಪಾರ್ಲಿಮೆಂಟ್ನಲ್ಲಿ ಇರೋರು ರಾಷ್ಟ್ರಪತಿ ಮತ್ತು ರಾಜ್ಯಸಭೆ ಮತ್ತು ಲೋಕಸಭೆಗಳು ಮಾತ್ರ. ಅಂದರೆ ಪಾರ್ಲಿಮೆಂಟಲ್ಲಿ ಅಂದರೆ ಈಗ ನೋಡಿ, ಇದು ಎಪ್ಪತ್ತೊಂಬತ್ತನೇ ವಿಧಿ ಏನು ಹೇಳುತ್ತಂದರೆ ಪಾರ್ಲಿಮೆಂಟಿನ ಬಗ್ಗೆ ತಿಳಿಸುತ್ತದೆ ಅಂತ ಕೊಟ್ಟಿದ್ದೀನಿ ಇಲ್ಲಿ. ಪಾರ್ಲಿಮೆಂಟ್ನಲ್ಲಿ ಇರೋರು ರಾಷ್ಟ್ರಪತಿ, ರಾಜ್ಯಸಭೆ ಮತ್ತು ಲೋಕಸಭೆಗಳು ಮಾತ್ರ ಅಂತ ಹೇಳಿದೆ ಇಲ್ಲಿ. ಎಂಬತ್ತನೇ ವಿಧಿ ರಾಜ್ಯಸಭೆಯ ರಚನೆ ಬಗ್ಗೆ ಹೇಳ ಹೇಳುತ್ತದೆ. ಅಂದರೆ ಎಂಬತ್ತನೇ ವಿಧಿ ಏನೈತಲ್ಲ, ರಾಜ್ಯಸಭೆಯ ರಚನೆಯ ಬಗ್ಗೆ ಕುರಿತು ತಿಳಿಸುತ್ತದೆ. ಎಂಬತ್ತೊಂದನೇ ವಿಧಿ ಬಿಟ್ಟು ರ ಲೋಕಸಭೆಯ ರಚನೆ ಹೆಂಗೆ ಈಗ ಎಂಬತ್ತನೇ ವಿಧಿ ರಾಜ್ಯಸಭೆ ಇದೆಯೋ ಅದೇ ರೀತಿ ಎಂಬತ್ತೊಂದನೇ ವಿಧಿ ಲೋಕಸಭೆ ರಚನೆ ಬಗ್ಗೆ ಕುರಿತು ತಿಳಿಸುತ್ತದೆ. ಇವು ತುಂಬ ಸಾರಿ ಕ್ವಶನ್ ಆಗಿದ್ದಾವೆ. ರಾಜ್ಯಸಭೆ, ಲೋಕಸಭೆ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಮಂತ್ರಿ ಇವೆಲ್ಲ ತುಂಬ ಸಾರಿ ಕ್ವಶನ್, ರಿಪೀಟೆಡ್ ಕ್ವಶನ್ಸು ಸರಿಯಾಗಿ ನೋಡ್ಕೊಳ್ಳಿ. ಅಂದರೆ ಹಳೆ ಕ್ವಶನ್ ಪೇಪರ್ಸಲ್ಲಿ ಸಾಲ್ವ್ ಮಾಡಿದ್ದೀನಿ, ಅದರಲ್ಲಿ ನೋಡ್ಕೊಳ್ಳಿ. ಅದರಲ್ಲಿ ತುಂಬ ಸಾರಿ ಬಂದಿದ್ದ ಕ್ವಶನ್ ನಾನು ಕ್ವಶನ್ ಪೇಪರ್ ಕೂಡ ಇದು ಮಾಡ್ತಾಯಿದ್ದೀನಿ, ಬಿಡಿಸ್ತಾ ಇದ್ದೀನಿ, ಅವ್ನು ನೋಡ್ಕೊಳ್ಳಿ ಒಂದು ಸಾರಿ ವೀಡಿಯೋಸ್ ಎಲ್ಲ. ಎಂಬತ್ತೈದನೇ ವಿಧಿ ಪಾರ್ಲಿಮೆಂಟ್ನ ಅಧಿವೇಶನ ಕರೆಯುವುದು ಮತ್ತು ಮುಂದೂಡುವುದು. ಅಂದರೆ ಈಗ ಎಂಬತ್ತೈದನೇ ವಿಧಿ ಏನು ಹೇಳ್ತೆ ಅಂದರೆ ಪಾರ್ಲಿಮೆಂಟ್ನ ಅಧಿವೇಶನ, ಈಗ ಅಧಿವೇಶನ ರಾಜ್ಯಸಭೆ ಲೋಕಸಭೆ ಕೂಡಿ ಸೇರಿ ಇದನ್ನ ಕ ಲೋ ಇದನ್ನು ಕರೀತಾರಲ್ವ ಜಂಟಿ ಅಧಿವೇಶನ, ಅದ್ರ ಕುರಿತು ಮುಂದೂಡುವುದು ಅಥವಾ ಕರೆಯುವುದು ಕುರಿತು ಎಂಬತ್ತೈದನೇ ವಿಧಿ ತಿಳಿಸುತ್ತೆ. ಎಂಬತ್ತಾರನೇ ವಿಧಿ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನ ಕುರಿತು ಭಾಷಣ ಮಾಡುವುದು. ಅಂದರೆ ಎಂಬತ್ತಾರನೇ ವಿಧಿ ತಿಳಿಸೋದೇನೆಂದರೆ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನ ಕುರಿತು ಭಾಷಣ ಮಾಡ್ತಾರಲ್ಲ, ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆ ಕುರಿತು ಜಂಟಿಯಾಗಿ ಭಾಷಣ ಮಾಡ್ತಾರಲ್ಲ, ಅದ್ರ ಕುರಿತು ಎಂಬತ್ತಾರನೇ ವಿಧಿ ತಿಳಿಸುತ್ತೆ. ಎಂಬತ್ತೇಳನೇ ವಿಧಿ ಏನು ತಿಳಿಸುತ್ತೆ ಅಂದರೆ ರಾಷ್ಟ್ರಪತಿಗಳು ಜಂಟಿ ಅಧಿವೇಶನ ವಿಶೇಷ ಭಾಷಣ ಮಾಡುವರು. ಅಂದರೆ ಈಗ ಜಂಟಿ ಅಧಿವೇಶನ ಅಂದರೆ ಈಗ ರಾಜ್ಯಸಭೆ ಲೋಕಸಭೆ ಎರಡೂ ಕುರಿತು ಅವರು ಭಾಷಣ ಮಾಡೋದು, ಅಂದರೆ ಎರಡು ಸಭೆಗಳ ಕುರಿ ಎರಡು ಕು ಎರಡದು ಕುರಿತು ಅಧಿವೇ ಭಾಷೆ ಭಾಷಣ ಮಾಡ್ತಾರೆ. ಅಂದರೆ ಜಂಟಿ ಅಧಿವೇಶನ ಅಂದರೆ ಲೋಕಸಭೆ ರಾಜ್ಯಸಭೆ ಎರಡೂ ಸೇರಿಸಿ ಒಬ್ಬ ವಿಶೇಷ ಭಾಷಣ ಮಾಡೋರು ಅಂತ ಎಂಬತ್ತೇಳನೇ ವಿಧಿ ತಿಳಿಸುತ್ತೆ. ಈಗ ಎಂಬತ್ತೊಂಬತ್ತನೇ ವಿಧಿ ರಾಜ್ಯಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಬಗ್ಗೆ ತಿಳಿಸುವಿದೆ. ಅಂದರೆ ಈಗ ಎಂಬತ್ತೊಂಬತ್ತನೇ ವಿಧಿ ರಾಜ್ಯಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಬಗ್ಗೆ ತಿಳಿಸುವ ವಿಧಿಯಾಗಿದೆ. ಅಂದರೆ ಈಗ ರಾಜ್ಯಸಭೆ ಆಗಲೇ ಮೇಲೆ ನೋಡಿದ್ವಲ್ಲ, ರಾಜ್ಯಸಭೆ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ರಾಷ್ಟ್ರಪತಿಗಿರ್ತಾರೆ, ಆದರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಬಗ್ಗೆ ಇದು ತಿಳಿಸುತ್ತೆ ಎಂಬತ್ತೊಂಬತ್ತನೇ ವಿಧಿ.
ತೊಂಬತ್ಮೂರನೇ ವಿಧಿ ಏನು ತಿಳಿಸುತ್ತಂದರೆ ಲೋಕ ಲೋಕಸಭೆ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಬಗ್ಗೆ ತಿಳಿಸುವಿದೆ. ಅಂದರೆ ತೊಂಬತ್ಮೂರನೇ ವಿಧಿ ಏನು ತಿಳಿಸುತ್ತಂದರೆ ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ. ಲೋಕಸಭೆ ಸ್ಪೀಕರ್ ಮತ್ತು ಡೆಪ್ಯೂಟಿ ಸ್ಪೀಕರ್ ಬಗ್ಗೆ ತಿಳಿಸುವ ವಿಧಿ ತೊಂಬತ್ಮೂರನೇ ವಿಧಿಯಾಗಿದೆ. ಈಗ ನೂರನೇ ವಿಧಿ ನೋಡೋಣ. ನಿರ್ಣಾಯಕ ಮತಸಂಧಾನದ ಕೋರಂ ಹತ್ತನೇ ಒಂದು ಬಗ್ಗೆ ತಿಳಿಸುವ ವಿಧಿ. ಅಂದರೆ ನಿರ್ಣಾಯಕ ಮತಸಂಧಾನ ಕೋರಂ ಇದೆ, ಅದರ ಬಗ್ಗೆ ತಿಳಿಸುತ್ತೆ. ಅದು ಹತ್ತನೇ ಒಂದು ಹತ್ತನೇ ಒಂದು ಭಾಗ ಇರಬೇಕಂತ ತಿಳಿಸುತ್ತೆ. ಸಂವಿಧಾನದ ನೂರ ಐದನೇ ವಿಧಿ ಇದು ಪಾರ್ಲಿಮೆಂಟ್ ಸದಸ್ಯರ ಸವಲತ್ತುಗಳ ಬಗ್ಗೆ ತಿಳಿಸುವಿದೆ. ಅಂದರೆ ನೂರ ಐದನೇ ವಿಧಿ ಏನು ತಿಳಿಸುತ್ತೆ ಅಂದರೆ ಪಾರ್ಲಿಮೆಂಟ್ ಸದಸ್ಯರು ಇರ್ತಾರಲ್ಲ, ಅವ್ರ ಸವಲತ್ತುಗಳಿಗೆ ಏನೇನು ನೀಡ್ತಾರೆ, ಭತ್ಯೆ ಏನು ನೀಡ್ತಾರೆ, ಅದ್ರ ಬಗ್ಗೆ ತಿಳಿಸುತ್ತೆ. ನೂರ ಎಂಟನೇ ವಿಧಿ ನೋಡಿ, ಪಾರ್ಲಿಮೆಂಟಿನ ಉಭಯ ಸದನಗಳ ಮಧ್ಯದಲ್ಲಿ ಭಿನ್ನಾಭಿಪ್ರಾಯ ಉಂಟಾದಲ್ಲಿ ಜಂಟಿ ಅಧಿವೇಶನ ಕರೆಯುವುದು ಬಗ್ಗೆ ತಿಳಿಸುವಿದೆ. ಅಂದರೆ ಈಗ ಪಾರ್ಲಿಮೆಂಟ್ನಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಇರ್ತವೆ, ಅದಕ್ಕೆ ಜಂಟಿ ಅಧಿವೇಶನ ಕರೆಯುವುದು ಕರಿಬೇಕೆಂಬುದು ಈ ವಿಧಿ ತಿಳಿಸುತ್ತೆ. ಅಂದರೆ ಈಗ ನೂರ ಎಂಟನೇ ವಿಧಿ ತಿಳಿಸುತ್ತೆ. ನೂರ ಹತ್ತನೇ ವಿಧಿ ಹಣಕಾಸು ಮಸೂದೆಯ ಬಗ್ಗೆ ತಿಳಿಸುತ್ತೆ. ಅಂದರೆ ನೂರ ಹತ್ತನೇ ವಿಧಿ ಐತಲ್ಲ, ಹಣಕಾಸು ಮಸೂದೆ, ಹಣಕಾಸು ಬಿಲ್ ಅಂತಾರಲ್ಲ, ಅದ್ರ ಕುರಿತು ತಿಳಿಸುತ್ತೆ. ನೂರ ಹನ್ನೆರಡನೇ ವಿಧಿ ಬಂದ್ಬಿಟ್ಟು ಲೋಕಸಭೆಯಲ್ಲಿ ಬಜೆಟ್ ಮಂಡಿಸುವ ಬಗ್ಗೆ ಕುರಿತು ತಿಳಿಸುತ್ತದೆ. ಅಂದರೆ ಲೋಕಸಭೆಯಲ್ಲಿ ಬಜೆಟ್ ಮಂಡಿಸೋದ್ರ ಬಗ್ಗೆ ನೂರ ಹನ್ನೆರಡನೇ ವಿಧಿ ತಿಳಿಸುತ್ತೆ. ನೂರ ಹಲ ನೂರ ಹದಿನಾಲ್ಕನೇ ವಿಧಿ ಬಂದ್ಬಿಟ್ಟು ಧನ ವಿನಿಯೋಗ ವಿಧೇಯಕದ ಬಗ್ಗೆ ತಿಳಿಸುವ ವಿಧಿ. ಅಂದರೆ ನೂರ ಹದಿನಾಲ್ಕನೇ ವಿಧಿ ಧನ ವಿನಿಯೋಗ ವಿಧೇಯಕದ ಬಗ್ಗೆ ತಿಳಿಸುವ ವಿಧಿ. ಧನ ವಿಧೇಯಕ ಅಂತ, ಧನ ವಿಧೇಯಕ ಅಲ್ಲ, ಸಾರಿ, ನೂರ ಹದಿನಾಲ್ಕನೇ ವಿಧಿ ಧನ ವಿನಿಯೋಗ ವಿಧೇಯಕದ ಬಗ್ಗೆ ತಿಳಿಸುವ ವಿಧಿ. ನೂರ ಇಪ್ಪತ್ತನೇ ವಿಧಿ ಸಂಸತ್ತಿನ ಸಂಸತ್ತಿನಲ್ಲಿ ಸಂಸತ್ತಿನಲ್ಲಿನ ಅಧಿಕೃತ ಕಲಾಪದಲ್ಲಿ ಹಿಂದಿ ಅಥವಾ ಇಂಗ್ಲೀಷ್ ಭಾಷೆಯಲ್ಲಿ ನಡೆಸಬೇಕು. ಅಂದರೆ ನೂರ ಇಪ್ಪತ್ತನೇ ವಿಧಿ ಏನು ಹೇಳ್ತಂದರೆ ಹಿಂದಿ ಅಥವಾ ಇಂಗ್ಲೀಷ್ನಲ್ಲಿ ಸಂಸತ್ತಿನ ಕಲಾಪಗಳು ನಡೆಸಬೇಕಂತ ಹೇಳುತ್ತೆ. ನೀವು ಇಲ್ಲಿ ಈಗ ಹೇಳ್ತಾರೆ ಹಿಂದಿ ಮತ್ತು ಇಂಗ್ಲೀಷ್ ಅಂತ ಭಾಷೆಯಲ್ಲಿ ನಡೆಸ್ಬೇಕಂತ ಹೇಳ್ತಾರೆ, ಆದರೆ ಅವ್ರಿಗೆ ಹೊಂದಿರೋ ಬೇಕಾಗಿರೋ ಭಾಷೆನ ಆಯ್ಕೆ ಮಾಡಿಕೊಂಡು ಅಲ್ಲಿರೋ ಸ್ಪೀಕರ್ ಅನುಮತಿ ಪಡೆದು ಮಾತು ಮಾ ಇದು ಮಾಡ್ಕೋಬೋದು, ತೊಗೋಬೋದು, ಮಾತಾಡ್ಬೋದು. ನೂರ ಇಪ್ಪತ್ತೆರಡನೇ ವಿಧಿ ನ್ಯಾಯಾಲಯಗಳು ಪಾರ್ಲಿಮೆಂಟಿನ ಬಗ್ಗೆ ವಿಚಾರ ನಡೆಸುವುದರ ಬ ನಡೆಸುವುದರ ರಾಷ್ಟ್ರಪತಿಗಳ ಅಧಿಕಾರದ ಬಗ್ಗೆ. ಅಂದರೆ ನೂರ ಇಪ್ಪತ್ತೆರಡನೇ ವಿಧಿಯನ್ನು ಹೇಳ್ತೀನಿ, ಕ್ಲೀನಾಗಿ ಕೇಳಿಸ್ಕೊಳ್ಳಿ. ನ್ಯಾಯಾಲಯಗಳು ಪಾರ್ಲಿಮೆಂಟಿನ ಬಗ್ಗೆ ವಿಚಾರ ನಡೆಸುವುದರ ರಾಷ್ಟ್ರಪತಿಗಳ ಅಧಿಕಾರದ ಬಗ್ಗೆ. ಅಂದರೆ ಹೆಂಗೆ ವಿಚಾರ ನಡೆಸಬೇಕಂತ ಪಾರ್ಲಿಮೆಂಟ್ ಅದ್ರ ಬಗ್ಗೆ ರಾಷ್ಟ್ರ ರಾಷ್ಟ್ರಪತಿಗಳ ಅಧಿಕಾರ ಹೇಳುತ್ತಿದೆ ನೂರ ಇಪ್ಪತ್ತೆರಡನೇ ವಿಧಿ. ನೂರ ಇಪ್ಪತ್ತ್ಮೂರನೇ ವಿಧಿ ಏನು ಹೇಳ್ತಂದರೆ ರಾಷ್ಟ್ರಪತಿಗಳ ಸುಗ್ರೀವಾಜ್ಞೆ ಬಗ್ಗೆ. ಅಂದರೆ ಈಗ ರಾಷ್ಟ್ರಪತಿಗಳ ಸುಗ್ರೀವಾಜ್ಞೆ ಹೊರಡಿಸುವ ಬಗ್ಗೆ ನೂರ ಇಪ್ಪತ್ತ್ಮೂರನೇ ವಿಧಿ ತಿಳಿಸುತ್ತೆ. ನೂರ ಇಪ್ಪತ್ತ್ನಾಲ್ಕನೇ ವಿಧಿ ಸುಪ್ರೀಂ ಕೋರ್ಟ್ನ ರಚನೆ ಮತ್ತು ರಚನೆಯ ಬಗ್ಗೆ ತಿಳಿಸುವಿದೆ. ಅಂದರೆ ಈಗ ನೂರ ಇಪ್ಪತ್ತ್ನಾಲ್ಕನೇ ವಿಧಿ ಅಲ್ಲ, ಸುಪ್ರೀಂ ಕೋರ್ಟ್ನ ರಚನೆ ವಿಧಿ ತಿಳಿಸುವ ತಿಳಿಸುವ ವಿಧಿಯಾಗಿದೆ. ನೂರ ಇಪ್ಪತ್ತಾರನೇ ವಿಧಿ ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ನ ಹಂಗಾಮಿ ಮುಖ್ಯ ನ್ಯಾಯಾಧೀಶರ ನೇಮಕ ಮಾಡುವ ಬಗ್ಗೆ ತಿಳಿಸುವಿದೆ. ಅಂದರೆ ಈಗ ಹಂಗಾಮಿ ಅಂದರೆ ಈಗ ಸ್ವಲ್ಪ ದಿನಕ್ಕೆ ಮಾತ್ರ ಇರ್ತಾರೆ ಅವರು. ಈಗ ಯಾರು ಈಗ ಸದ್ಯಕ್ಕೆ ನೇಮಿಸಿದವರು ಇರಲ್ಲ, ಬಟ್ ಎಲ್ಲ ಬಿಟ್ಟು ಹೋಗಿರ್ತಾರಲ್ಲ ನ್ಯಾಯಾಧೀಶರು, ಅವರು ಆ ಟೈಮಲ್ಲಿ ಹಂಗಾಮಿ ಮುಖ್ಯ ನ್ಯಾಯಾಧೀಶರನ್ನು ನೇಮಕ ಮಾಡೋ ಬಗ್ಗೆ ನೂರ ಇಪ್ಪತ್ತಾರನೇ ವಿಧಿ ತಿಳಿಸುತ್ತೆ.
ನೂರ ಇಪ್ಪತ್ತೊಂಬತ್ತನೇ ವಿಧಿ ಸುಪ್ರೀಂ ಕೋರ್ಟ್ನ ದಾಖಲೆ ವರದಿಯ ಬಗ್ಗೆ. ಅಂದರೆ ಸುಪ್ರೀಂ ಕೋರ್ಟ್ನಲ್ಲಿ ದಾಖಲೆ ಮಾಡಿಡಬೇಕು ಅಂತೇಳಿ ನೂರ ಇಪ್ಪತ್ತೊಂಬತ್ತನೇ ವಿಧಿ ತಿಳಿಸುತ್ತೆ. ನೂರ ಮೂವತ್ತೊಂದನೇ ವಿಧಿ ಸುಪ್ರೀಂ ಕೋರ್ಟ್ನ ಮೂಲ ಆಧಾರ ಬಗ್ಗೆ ತಿಳಿಸುವಿಧಿ. ಅಂದರೆ ಈ ನೂರ ಮೂವತ್ತೊಂದನೇ ವಿಧಿ ಸು ಪ್ರಾಪರಾಗಿ ಏನು ಹೇಳ್ತಂದರೆ ಸುಪ್ರೀಂ ಕೋರ್ಟ್ನ ಮೂಲ ಆಧಾರ ಬಗ್ಗೆ ತಿಳಿಸುವಿದೆ. ಅಂದರೆ ಸುಪ್ರೀಂ ಕೋರ್ಟ್ನ ಮೂಲ ಆಧಾರ ಇರುತ್ತಲ್ಲ, ಅದ್ರ ಬಗ್ಗೆ ನೂರ ಮೂವತ್ತೊಂದನೇ ವಿಧಿ ತಿಳಿಸುತ್ತೆ. ನೂರ ಮೂವತ್ತೆರಡನೇ ವಿಧಿ ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ನ ಅಪೀಲ್ ಅಧಿಕಾರ ಹೊಂದುವ ಬಗ್ಗೆ. ಅಂದರೆ ಸುಪ್ರೀಂ ಕೋರ್ಟ್ನ ಅಪೀಲು ಅಧಿಕಾರ, ಅಪೀಲ್ ಅಧಿಕಾರ ಇದು ನೋಡ್ಕೊಳ್ಳಿ, ಅಪೀಲ್ ಎನ್ನುವ ಪದ ತುಂಬ ಇಂಪಾರ್ಟೆಂಟು. ಇದು ಅಪೀಲ್ ಅಧಿಕಾರ ಬಗ್ಗೆ ಹೊಂದುವ ಬಗ್ಗೆ ಅಂತ ನೂರ ಮೂವತ್ತೆರಡನೇ ವಿಧಿ ಹೇಳುತ್ತೆ. ನೂರ ಮೂವತ್ತೇಳನೇ ವಿಧಿ ಬಂದ್ಬಿಟ್ಟು ಸುಪ್ರೀಂ ಕೋರ್ಟ್ನ ತೀರ್ಪುಗಳ ಪುನರಾವಲೋಕನ ಬಗ್ಗೆ ತಿಳಿಸುವಿದೆ. ಅಂದರೆ ನೂರ ಮೂವತ್ತೇಳನೇ ವಿಧಿ ಏನಂತಂದರೆ ಈಗ ಒಂದು ಸ ಇದನ್ನು ಕೊಟ್ಟಿರ್ತಾರೆ, ಆಲ್ರೆಡಿ ಜಜ್ಮೆಂಟ್ ಕೊಟ್ಟಿರ್ತಾರೆ, ಆದರೂ ಕೂಡ ಅದರ ತೀರ್ಪುಗಳ ಬಗ್ಗೆ ಪುನರಾವಲೋಕನ ಬಗ್ಗೆ ಮಾಡೋದು ತಿಳಿಸುತ್ತೆ ಈ ವಿಧಿ ನೂರ ಮೂವತ್ತೇಳನೇದು. ನೋಡಿ, ನೂರ ಮೂವತ್ತೊಂಬತ್ತನೇ ವಿಧಿ ಸುಪ್ರೀಂ ಕೋರ್ಟ್ನ ಐದು ರಿಟ್ ಕೊಡಿಸುವ ಬಗ್ಗೆ. ಅಂದರೆ ಈಗ ನೂರ ಮೂವತ್ತೊಂಬತ್ತನೇ ವಿಧಿ ಏನು ಹೇಳ್ತಂದರೆ ಸುಪ್ರೀಂ ಕೋರ್ಟ್ ಐದು ರಿಟ್ ಅಂದರೆ ಇದು ಮ್ಯಾಂಡಮಸ್ಸು, ಹೇಬಿಯಸ್ ಕಾರ್ಪಸ್ ಇದೆಯಲ್ಲ, ಅದರ ಬಗ್ಗೆ ಐದು ರಿಟ್ ಕೊಡಿಸುವ ಬಗ್ಗೆ ಹೇಳುತ್ತೆ. ನೂರ ನಲವತ್ತ್ಮೂರನೇ ವಿಧಿ ಏನು ತಿಳಿಸುತ್ತಂದರೆ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ನ ಸಲಹೆ ಕೇಳುತ್ತಾರೆ. ಅಂದರೆ ನೂರ ಮೂವತ್ತು ನಲವತ್ತ್ಮೂರನೇ ವಿಧಿ ಇದು ನೋಡಿ, ಒಂದು P C P S ಐಯಲ್ಲಿ ಮತ್ತು S D A F D ಐಯಲ್ಲಿ ತುಂಬ ಸಾರಿ ಕ್ವಶನ್ ಆಗಿದೆ. ನೂರ ನಲವತ್ತ್ಮೂರನೇ ವಿಧಿ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ನ ಸಲಹೆ ಕೇಳುತ್ತಾರೆ ಅಂತ. ಅವರು ಅದನ್ನು ತೊಗೋಬೇಕಂತಲೇ ಏನಿಲ್ಲ, ಬಟ್ ಸಲಹೆ ಕೇಳ್ತಾರೆ, ಅದನ್ನೇ ಜಾರಿಗೆ ತರಬೇಕಂತೇನಿಲ್ಲ, ಸಲಹೆ ಕೇಳ್ತಾರೆ ಒಂದು ವಿಚಾರದ ಬಗ್ಗೆ. ಈ ನೂರ ನಲವತ್ತೆಂಟನೇ ವಿಧಿ ಏನು ತಿಳಿಸುತ್ತಂದರೆ ಭಾರತದ ಮಹ ಮಹಾಲೇಖ ಪರಿಶೋಧಕನ ಬಗ್ಗೆ ತಿಳಿಸುವಿದೆ. ಅಂದರೆ ಭಾರತದಲ್ಲಿ ಮಹಾಲೇಖ ಪರಿಶೋಧಕನ ಇರ್ತಾನಲ್ಲ, ಈಗ ಏನಂದರೆ ಮಹಾಲೇಖ ಅಂದರೆ ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅಂತಾರಲ್ಲ, ಅವನು ಕು ಅವನು ಅವನ ಕುರಿತು ತಿಳಿಸುವ ವಿಧಿ ಅಂತ ನೂರ ನಲವತ್ತೆಂಟನೇ ವಿಧಿ ತಿಳಿಸುತ್ತೆ. ನೂರ ಐವತ್ತೊಂದನೇ ವಿಧಿ ಏನು ತಿಳಿಸುತ್ತಂದರೆ ಭಾರತದ ಮಹಾಲೆಕ್ಕ ಪರಿಶೋಧಕರ ವರದಿ. ಅಂದರೆ ನೂರ ಐವತ್ತೈದನೇ ವಿಧಿ ಭಾರತದ ಮಹಾಲೇಖ ಪರಿಶೋಧಕರ ವರದಿ. ಅಂದರೆ ಈಗ ನಾವು ಕೇಂದ್ರಕ್ಕೆ ಬಂದರೆ ಅದನ್ನು ರಾಷ್ಟ್ರಪತಿ ಅವ್ರಿಗೆ ಸಲ್ಲಿಸ್ತಾರೆ, ರಾಜ್ಯಕ್ಕೆ ಸಂಬಂಧಿಸಿದರೆ ಅದನ್ನು ರಾಜ್ಯಪಾಲರಿಗೆ ಕೊಡ್ತಾರೆ. ಅದು ನೂರ ಐವತ್ತೊಂದನೇ ವಿಧಿ ಅದು ತಿಳಿಸುತ್ತೆ ಪರಿಶೋಧಕರ ವರದಿ ಅಂತ. ಇಷ್ಟು ಇಷ್ಟೊತ್ತು ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ. ಯಾಕಂದರೆ ನಾವು ಮುಂದೆ ಮಾಡೋ ವಿಡಿಯೋಗಳು ನಿಮಗೆ ನಿಮಗೆ ಮೊದಲು ಬರ್ತವೆ, ಅದಕ್ಕೆ ಬೆಲ್ ಐಕನ್ ಒತ್ತಿ. ಹಾಗೆ ನಿಮ್ಮ ಶೇರ್ಗೂ, ನಿಮ್ಮ ಫ್ರೆಂಡ್ಸ್ಗೂ, ನಿಮ್ಮ ಸ್ನೇಹಿತರಿಗೂ ಮತ್ತು ಸಂಬಂಧಿಕರು ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಿರ್ತಾರೆ ಅವರಿಗೆಲ್ಲ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.